ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವಾಗ ನಾನು ಎಲ್ಲಿದ್ದೀನಪ್ಪ ಅಂದರೆ, ಗಾಡಿ ರಾತ್ರಿ ಬಂದು ಭಾನುವಾರ ಗಾಡಿ ಮನೆ ತಾವು ನಿಲ್ಲಿಸ್ಬಿಟ್ಟು ಇವತ್ತು ಖಾಲಿ ಆಗಲ್ಲ ಅಂದ್ಬಿಟ್ಟು ಮನೆಯಲ್ಲಿ ಒಂದು ದೇವಸ್ಥಾನಕ್ಕೆ ಬಾ ಹೋಗೋಣ ಅಂತೇಳಿ ಕರ್ಕೊಂಡು ಬಂದಿದ್ದಾರೆ. ಬನ್ನಿ, ದೇವಸ್ಥಾನ ಸ್ವಲ್ಪ ದರ್ಶನ ಮಾಡಿಸ್ತೀನಿ. ದರ್ಶನ ಅಲ್ಲಿ ದೇವಸ್ಥಾನ ಎಲ್ಲ ನೋಡಿ. ಇದು ದೇವಸ್ಥಾನ ಬಂದ್ಬಿಟ್ಟು Chamundeshwari temple. ಇದು ಪಂಚಲೋಹಗಳ ದೇವಸ್ಥಾನ, ಪಂಚಲೋಹಗಳ ವಿಗ್ರಹ ಐತೆ ಇಲ್ಲಿ. ಚಾಮುಂಡೇಶ್ವರಿ ತಾಯಿಯ ಪಂಚಲೋಹಗಳಿಂದ ಮಾಡಿರೋ ವಿಗ್ರಹ ಐತೆ ಇಲ್ಲಿ. ಈ ದೇವಸ್ಥಾನದಲ್ಲಿ ಭಾರಿ ಫೇಮಸ್ಸು. ಸುಮಾರು ಒಳ್ಳೇದಾಗುತ್ತೆ ಅಂತೆಲ್ಲ ಸುಮಾರು ಕಡೆ ಕೇಳ್ಪಟ್ಟಿದ್ವಿ, ಸುಮಾರು ಜನ ಹೇಳಿದ್ದಾರೆ. ಹಂಗಾಗಿ ಈ ಕಡೆ ಬಂದಿದ್ದೀವಿ. ಇಲ್ಲಿ ಜನಗಳು ನೋಡಿ ಎಷ್ಟು ಜನ ಓಡಾಡ್ತಿದ್ದಾರೆ, ಎಷ್ಟು ಕಾರ್ಗಳಿದ್ದಾವೆ. ಭಾನುವಾರ ಭಾರಿ ಫೇಮಸ್ಸು ಇಲ್ಲಿ. ಭಾನುವಾರ ದಿವಸ ಒಳ್ಳೆಯದಿದೆ ಅಂತೆ. ಭಾನುವಾರ ಸಿಕ್ಕಾಪಟ್ಟೆ ರಶ್ ಇರ್ತವೆ. ನಾವು ಭಾನುವಾರ ಬಂದಿರೋದ್ರಿಂದ ನೋಡಿ ಎಲ್ಲ ಸಿಕ್ಕಾಪಟ್ಟೆ ರಶ್ ಇದ್ದಾವೆ. ಬನ್ನಿ ಹೋಗೋಣ. ಮತ್ತು ಇಲ್ಲಿಗೆ ಬರಬೇಕು ಅಂದರೆ ಬೆಂಗಳೂರಿಂದ ಚನ್ನಪಟ್ಟಣ, ಚನ್ನಪಟ್ಟಣದಿಂದ ಗೌಡಗೆರೆ ಬಸ್ ಸಿಗುತ್ತೆ. ಇಲ್ಲ ಈ ಕಡೆ ಕುಣಿಗಲ್ ಕಡೆಯಿಂದ ಬರೋರು ಕುಣಿಗಲಿಂದ ಮೈಸೂರು ಹೋಗೋ ಬಸ್ ಹತ್ತಿರ ಮಲ್ಲನಕುಪ್ಪೆ ಅಂತ ಸ್ಟಾಪ್ ಬರುತ್ತೆ, ಅಲ್ಲಿಳಿದು ಅಲ್ಲಿಂದ ಗೌಡಗೆರೆ ಆಟೋದಲ್ಲಿ ಬರಬೇಕು. ಶೇರ್ ಆಟೋದಲ್ಲಿ ನೋಡಿ ಎಷ್ಟು ಶೇರ್ ಆಟಗಳಂತೂ ಬೇಜಾನ್ ಶೇರ್ ಆಟೋಗಳಿದ್ದಾವೆ ಇಲ್ಲಿ. ಮತ್ತು ಬಸ್ಸು ಸ್ವಲ್ಪ ಕಡಿಮೆನೇ, ಶೇರ್ ಆಟೋನೇ ಬರಬೇಕು. ಬಸ್ಸು ಟೈಮಿಂಗ್ಸ್ ತಕ್ಕನಂಗೆ ಸಿಗುತ್ತಷ್ಟೇ. ಬನ್ನಿ, ಈಗ ನಾವು ದೇವಸ್ಥಾನದ ಹತ್ರ ಇದ್ದೀವಿ. ಈಗ ಹೋಗಿ ದೇವಸ್ಥಾನದಲ್ಲಿ ಏನೇನು ಐತೆ ಏನೇನು ಐತೆ ಅಂತ ತೋರಿಸ್ತೀನಿ. ಒಟ್ಟಿನಲ್ಲಿ ಸುಮಾರು ಜನ ವಿಚಾರಿಸೋದ್ರಿಂದ ದೇವಸ್ಥಾನ ಪರವಾಗಿಲ್ಲ, ಒಳ್ಳೇದಾಗುತ್ತೆ, ಬನ್ನಿ ಒಂದ್ಸಲಿ ಅಂತ ಹೇಳಿದಾಗ ನಾನು ಬಂದಿದ್ದೀನಿ. ಇವತ್ತು ಭಾನುವಾರ ಗಾಡಿ ಖಾಲಿ ಆಗಲ್ಲ ಅನ್ನೋ ಕಾರಣಕ್ಕೆ ನಿಲ್ಲಿಸ್ಬಿಟ್ಟು ಇಲ್ಲಿ ಬಂದಿದ್ದೀನಿ. ಬನ್ನಿ ದೇವಸ್ಥಾನ ನೋಡೋಣ. ಇದೇ ನೋಡಿ ಸ್ನೇಹಿತರೆ ದೇವಸ್ಥಾನ, ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿ, ಶ್ರೀ ಕ್ಷೇತ್ರ ಗೌಡಗೆರೆ ಅಂತೇಳಿ. ಇವಾಗ ಇದೇ ದೇವಸ್ಥಾನಕ್ಕೆ ಬಂದಿರೋದು. ಇಲ್ಲಿ ದೇವಸ್ಥಾನದೆಲ್ಲ ವಿಶೇಷತೆಗಳನ್ನು ತಿಳಿಸ್ಕೊಡ್ತೀನಿ. ಫಸ್ಟು ಇಲ್ಲಿ ಬಂದರೆ ನಮಗೆ 60 ಅಡಿ ಇದು ಸಿಗುತ್ತೆ ವಿಗ್ರಹ, ಚಾಮುಂಡೇಶ್ವರಿ ತಾಯಿಯ ವಿಗ್ರಹ ಸಿಗುತ್ತೆ. 60 ಅಡಿ ನೋಡಿ, ಇಲ್ಲಿ ತೋರಿಸ್ತೀನಿ ನೋಡಿರಿ. ಇದು 60 ಅಡಿ ಪಂಚಲೋಹದಿಂದ ಮಾಡಿರೋದು ವಿಗ್ರಹ ಇದು. ಪಂಚಲೋಹ ಅಂದರೆ ನಿಮಗೆ ಬಂಗಾರ, ಬೆಳ್ಳಿ, ಹಿತ್ತಾಳೆ, ಕಂಚು ಮತ್ತು ಕಬ್ಬಿಣ ಎಲ್ಲ ಸೇರಿ ಪಂಚಲೋಹದಲ್ಲೇ ಮಾಡಿರೋ ವಿಗ್ರಹ ಇದು. ಜನಸಾಗರ ನೋಡಿ ಎಷ್ಟು ಜನ ಇದ್ದಾರೆ ನೋಡಿ. ಇಲ್ಲಿ ನಿಮಗೆ ತೆಂಗಿನಕಾಯಿ ಎಲ್ಲ ಕಾಣ್ತಿರ್ಬೋದು. ಇದೆಲ್ಲ ಬಂದು ಹರಕೆ ತೆಂಗಿನಕಾಯಿ. ಇಲ್ಲಿ ಬಂದು ತೆಂಗಿನಕಾಯಿ ಕಟ್ಟಿದರೆ ನಾವು ಏನೇ ಹರಕೆ ಹೊತ್ಕೊಂಡ್ರು ಈಡೇರುತ್ತೆ ಅಂತ ಒಂದು ನಂಬಿಕೆ. ಅಂದರೆ ಇಲ್ಲೆಲ್ಲರ ಜನಕ್ಕೆ ಇಡೋ ನಂಬಿಕೆ ಇದಾಗಿದೆ ಅಂತ. ಅದಕ್ಕೆ ನೋಡಿ ಎಷ್ಟು ತೆಂಗಿನಕಾಯಿ ಕಟ್ಟಿದ್ದಾರೆ ಅನ್ನೋದು ಹಂಗೆ ತೋರಿಸ್ತೀನಿ ಬರ್ರಿ. ಈಗ ನಾನು ಇಲ್ಲಿ ಬಂದು ಫಸ್ಟು ತೆಂಗಿನಕಾಯಿ ಎಲ್ಲ ತಗೊಬಂದಿದ್ದೀವಿ. ಹೋಗಿ ಇಲ್ಲಿ ಫುಲ್ಲು ಇದಕ್ಕೆ ಹೋಗಿ ಮುಂದೆ ಅಲ್ಲಿ ಬಸವಣ್ಣ ಐತೆ, ಅಲ್ಲಿ ಹೋಗಿ ಬಸವಣ್ಣ ಹತ್ರ ಹೋಗಿ ಸ್ನಾನ ಮಾಡಿ ತೀರ್ಥ ಸ್ನಾನ ಮಾಡಿ ಕಾಯಿ ಕಟ್ಟಬೇಕು. ಹಂಗಾಗಿ ಹೋಗ್ತಾ ಇದೀವಿ. ಲೈನಲ್ಲಿದ್ದೀನಿ ನಾನಂತೂ. ಇಲ್ಲಿ ಸಿಕ್ಕಾಪಟ್ಟೆ ಲೈನು, ಹೆಚ್ಚು ಕಮ್ಮಿ ಅಲ್ಲಿ ಹೋಗೋಷ್ಟೊತ್ತಿಗೆ ಇನ್ನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗ್ಬೋದು. ನೋಡಿ ಎಷ್ಟು ಜನ ಅವರೆ ಅಂತ ಅಲ್ಲಿ. ಫಸ್ಟು ನೋಡಿ ಇವೆಲ್ಲ ಕಾಯಿ ನೋಡಿದ್ರೆ ಇವೆಲ್ಲ ಕಟ್ಟಿರೋದು ಇದು. ಇವೆಲ್ಲ ಬಂದ್ಬಿಟ್ಟು ಹರಕೆ ಹೊತ್ಕೊಂಡು ಜನಗಳು ಬಂದು ಕಟ್ಟಿರೋದು ನೋಡಿ. ಇದು ನಾವು ನಿಂತಿರೋ ಲೈನ್ ಇದು. ಇದೇ ಲೈನಲ್ಲಿ ಅಲ್ಲಾಸಿ ಬರಬೇಕು ನೋಡಿ. ಅಲ್ಲಿ ಹೋಗಿ ಅಲ್ಲಾಸಿ ಒಳಗೆ ಬಂದು ಇಲ್ಲಿ ಬಂದು ನಿಮಗೆ ತೀರ್ಥಸ್ಥಾನ ಸಹ ಜಾಗ ಐತೆ, ಬಸವಣ್ಣನವ್ರ ಹತ್ರ ತೀರ್ಥಸ್ಥಾನ ಜಾಗ ಐತೆ. ಅಲ್ಲಿ ತೀರ್ಥಸ್ಥಾನ ಮಾಡ್ಕೊಂಡು ಅಲ್ಲಿಂದ ಹೋಗಿ ಗುಡಿ ಒಳಗೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಆಚೆ ಬರೋದಷ್ಟೇ ಇದು. ಒಟ್ಟಿನಲ್ಲಿ ಸಿಕ್ಕಾಪಟ್ಟೆ ರಶ್ ಇದೆ, ಸಿಕ್ಕಾಪಟ್ಟೆ ನೋಡಿ ಎಲ್ಲ ಕಾಯಿಗಳು ಕಟ್ಟಿರೋದು, ಪಂಚಲೋಹದಲ್ಲಿ ಮಾಡಿರೋದು ವಿಗ್ರಹ ಬಂದ್ಬಿಟ್ಟು ನಿಮಗೆ ಅದು ನೋಡಿ. ಈ ವಿಗ್ರಹ 60 ಅಡಿ ಎತ್ತರ ಐತಂತೆ. ಪ್ರಪಂಚದಲ್ಲೇ ಅತಿ ಎತ್ತರದ್ದು ವಿಗ್ರಹ. ಅತಿ ಎತ್ತರದಂದರೆ ಪಂಚಲೋಹದಲ್ಲಿ ಮಾಡಿರೋ ವಿಗ್ರಹ 60 ಅಡಿದು ಇದೇ ಎತ್ತರದಂತೆ. ಬೇರೆದೆಲ್ಲ ಇದ್ದಾವೆ, ಅವೆಲ್ಲ ಲೋಹದಲ್ಲಿ ಮಾಡಿಲ್ಲ, ಪಂಚಲೋಹದಲ್ಲಿ ಮಾಡಿಲ್ಲ. ಅವೆಲ್ಲ ಏನಿದ್ರು ಸಿಮೆಂಟು ಮತ್ತು ಅದು ಇದರಿಂದ ಮಾಡಿರ್ತಾರೆ. ಇದು ಲೋಹದಲ್ಲಿ ಮಾಡಿರೋದ್ರಿಂದ ಪ್ರಪಂಚದಲ್ಲೇ ಅತಿ ಎತ್ತರದ ವಿಗ್ರಹ ಅಂತೇಳಿ ಇದಾಗಿದೆ ಇಲ್ಲಿ. ಬನ್ನಿ ನೋಡಿ, ಎಲ್ಲ ಕಾಯಿ ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲೆಲ್ಲ ಕಟ್ಟಿದ್ದಾರೆ ನೋಡಿದ್ರ. ನೋಡಿ ಎಲ್ಲ ಕಟ್ಟಿರೋ ಕಾಯಿಗಳೇ ಇದು. ಕಾಯಿ ನಿಮಗೆ ಇಲ್ಲಿ ಟಿಕೆಟ್ ತಗೊಂಡು ಸೀದಾ ಅಲ್ಲಿ ಹೋದರೆ ನಿಮಗೆ ಅಲ್ಲಿ ಇದು ಚಾಮುಂಡೇಶ್ವರಿ ತಾಯಿ ಇದು ವಿಗ್ರಹ ಐತಲ್ಲ, ಅದ್ರ ಹಿಂದೆ ಕಾಯಿ ಕೊಡ್ತಾರೆ. ಅಲ್ಲಿ ಕಾಯಿ ತಗೊಂಡು ಇಲ್ಲಿ ಬಂದು ನೋಡಿ, ಇದು ದೇವಸ್ಥಾನ. ಅಲ್ಲೂ ಇನ್ನೂ ದೇವಸ್ಥಾನ ಕಟ್ತಾ ಇದ್ದಾರೆ, ಇನ್ನೂ ಭಾಳ ಕೆಲಸ ಇದೆ ದೇವಸ್ಥಾನಕ್ಕೆ. ದೇವಸ್ಥಾನ ಮುಗಿಯೋದು, ಇನ್ನೂ ತೇರು ಬೇರೆ ಮಾಡ್ತಾ ಇದ್ದಾರಂತೆ, ತುಂಬಾ ಕೆಲಸ ಇದೆ. ಇದು ವಿಗ್ರಹ ಓಪನ್ ಆಗಿ ಒಂದು ತಿಂಗಳು 2 ತಿಂಗಳಾಗಿರ್ಬೇಕು ನೋಡಿ. ಇಲ್ಲಿ ದೇವ್ರಿಗೆ ಇದು ಕಾಣಿಕೆ ಕೊಡೋರೆಲ್ಲ ಇಲ್ಲಿ ಕೊಟ್ಟರೆ ಅವರು ಮೈಕಲ್ಲಿ ಅನೌನ್ಸ್ ಮಾಡ್ತಾರೆ. ಅಂದರೆ ತೇರು ಕಟ್ಟಕ್ಕೆ ತೇರು ಮಾಡ್ತಾರಲ್ಲ, ಅದಕ್ಕೋಸ್ಕರ ದುಡ್ಡು ಕಲೆಕ್ಷನ್ ಮಾಡ್ತಿದ್ದಾರೆ. ಅದನ್ನು ಇಲ್ಲಿ ಬರೋ ಭಕ್ತಾದಿಗಳು ಯಾರು ಬೇಕಾದ್ರೂ ಕಟ್ಬೋದು. ದುಡ್ಡು ಕಟ್ಟಿದರೆ ಅಲ್ಲಿ ಮೈಕಲ್ಲಿ ಅನೌನ್ಸ್ ಮಾಡಿ ಅವ್ರ ಹೆಸ್ರು ಹೇಳಿ ಇದು ಮಾಡ್ತಿದ್ದಾರೆ ಅಷ್ಟೇ. ನೋಡಿ, ಇದು ಬಸವಣ್ಣನವ್ರ ತೀರ್ಥ ಸ್ನಾನ ಮಾಡುವ ಜಾಗ ಇದು. ನೋಡಿ ಇಲ್ಲಿ ತೋರಿಸ್ತೀನಿ ತಡ್ರಿ. ಇಲ್ಲಿ ಜನಗಳು ಜಾಸ್ತಿ ಇರೋದ್ರಿಂದ ನಾವು ಲೈನಲ್ಲೇ ಇದ್ದೀನಿ, ಲೈನಲ್ಲೇ ಹೋಗ್ತಾ ಇರೋದ್ರಿಂದ ಒಂದು ಸ್ವಲ್ಪ ಹಿಂಸೆ ಆಗುತ್ತೆ. ನೋಡಿ ಇಲ್ಲಿ ತೋರಿಸ್ತೀನಿ ನೋಡ್ರ. ನೋಡಿ ಅಲ್ಲಿ ಬಂದು ಸ್ನಾನ ಮಾಡ್ತಿದ್ದಾರೆ ನೋಡಿ. ಅಲ್ಲಿ ಬಸವಣ್ಣವ್ರ ಇದ್ರ ಮಖದ ಹತ್ರ ಕೆಳಗೆ ಕೂತ್ಕೊಂಡ್ರೆ ಅಲ್ಲಿ ಬಸವಣ್ಣ ಮೇಲಿಂದ ಹಂಗೆ ನೀರು ಬೀಳೋ ಥರ ನೀರು ಹಾಕ್ತಾರೆ, ಅವ್ರು ತೀರ್ಥ ಹಾಕ್ತಾರೆ. ಅಲ್ಲೇ ಸ್ನಾನ ಮಾಡ್ಕೊಂಡು ಬರೋದಷ್ಟೇ. ನೋಡಿ ಅಲ್ಲಿ ಎಷ್ಟು ಜನ ಸ್ನಾನ ಮಾಡ್ತಿದ್ದಾರೆ.
ನೋಡಿ, ತೀರ್ಥ ಸ್ನಾನಕ್ಕೆ ಸಾಲಾಗಿ ಬನ್ನಿ ಅಂತ ಬೋರ್ಡ್ ಬೇರೆ ಹಾಕಿದ್ದಾರೆ. ಲೈನಲ್ಲೇ ಬರಬೇಕು. ಲೈನಲ್ಲಿ ಬಂದು ಅಲ್ಲಿ ಬಂದು ಅಲ್ಲೆಲ್ಲರ ಕಾಯಿ ಕಟ್ಟಿ ಆಮೇಲೆ ಹಂಗೆ ಹಸಿ ಒಳಗೆ ಹೋದರೆ, ದೇವಸ್ಥಾನ ಒಳಗೆ ಹೋದರೆ ಅಲ್ಲೆಲ್ಲ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಆರಾಮಾಗಿ ಬರ್ಬೋದು. ಒಟ್ಟಿನಲ್ಲಿ ಜನಸಾಗರ ಮಾತ್ರ ಸಿಕ್ಕಾಪಟ್ಟೆ ಜನ ಇದ್ದಾರೆ ಇಲ್ಲಿ. ನೋಡಿ, ಅಷ್ಟು ಜನ ಬಂದು ಅಲ್ಲೇ ತೀರ್ಥ ಸ್ನಾನ ಮಾಡೋದು. ನಾವಿನ್ನೂ ಅಲ್ಲಿವರೆಗೂ ಹೋಗ್ಬೇಕು. ಅಲ್ಲಿ ಹೋಗೋಷ್ಟೊತ್ತಿಗೆ ಇನ್ನೂ ಅರ್ಧ 1 ಅವರ್ ಆಗ್ಬೋದು ನಮಗೆ. ಒಟ್ಟಿನಲ್ಲಿ ಕಾಯಿ ಕಟ್ಟಿರೋದು ನೋಡ್ರೆ ಭಾಳ ಆಶ್ಚರ್ಯ ಆಗುತ್ತೆ. ಅಷ್ಟ್ರ ಮಟ್ಟಿಗೆ ಒಳ್ಳೇದಾಗಿದೆ, ಹಂಗಾಗಿ ಅಷ್ಟು ಜನ ಬಂದು ಕಟ್ಟಿದ್ದಾರೆ. ಸುಮಾರು ನನ್ನ ತಿಳಿದ ಮಟ್ಟಿಗೆ ಇಲ್ಲಿ ಮೈಕಲ್ಲಿ ಅನೌನ್ಸ್ ಮಾಡ್ತಿದ್ದಾರಲ್ಲ ಅವ್ರ ಹೆಸರುಗಳು ಅವೆಲ್ಲ ಕೇಳಿದಾಗ ಮಹಾರಾಷ್ಟ್ರ, ತಮಿಳ್ನಾಡು, ಆಂಧ್ರ ಮತ್ತು ನಮ್ಮ ಇಡೀ ಕರ್ನಾಟಕದಲ್ಲಿ ಎಲ್ಲ ಭಾಗದಿಂದ, ಬಳ್ಳಾರಿ ಗಿಳ್ಳಾರಿ ಎಲ್ಲ ಕಡೆಯಿಂದನೂ ಬಂದಿದ್ದಾರೆ. ಕರ್ನಾಟಕದಲ್ಲಿ ಸುಮಾರು ಕಡೆ ಬಂದಿದ್ದಾರೆ. ನೋಡಿ, ಇಲ್ಲಿ ಒಳಗೆ ಬರ್ತಾ ಇಲ್ಲಿ ನಮಗೆ ನೋಡಿ ಕ್ಯೂವಲ್ಲಿ ಹೋಗ್ತಾ ಇದೀವಲ್ಲ, ಒಳಗೆ ಬರ್ತಾ ನವಗ್ರಹ ವಿಗ್ರಹ ಸಿಗ್ತವೆ. ನವಗ್ರಹ ದೇವರುಗಳ ವಿಗ್ರಹ ಐತೆ. ಹಂಗೆ ಬರ್ತಾ ಎಲ್ಲ ನೋಡಿ, ಎಲ್ಲ ಲೈನಲ್ಲಿ ಹೋಗ್ತಾ ಇದ್ದೀನಿ ನಾನು. ನೋಡಿ ಎಷ್ಟು ಕಾಯಿ ಕಟ್ಟಿದ್ದಾರೆ. ಪ್ರತಿಯೊಂದು ಮಹಾರಾಷ್ಟ್ರ ಕಡೆಯಿಂದ ಹೊರಗಡೆ ಗುಜರಾತಲ್ಲಿ ಬಂದವರೇನೋ ಗೊತ್ತಿಲ್ಲ, ಮಹಾರಾಷ್ಟ್ರ ಆಂಧ್ರದಿಂದ ಬಂದವರೆ, ಮತ್ತು ತಮಿಳ್ನಾಡಿಂದನೂ ಬಂದಿದ್ದಾರೆ, ಎಲ್ಲ ಕಡೆಯಿಂದನೂ ಬಂದಿದ್ದಾರೆ. ಇದು ಗಣಪತಿ ಸ್ವಾಮಿ ಸನ್ನಿಧಿ. ಇದು ಒಳಗಡೆ ಬರ್ತಾ ಲೈನಲ್ಲಿ ಬರ್ತಾ ನಿಮ್ಗೆ ಇವೆಲ್ಲ ಸಿಗುತ್ತೆ. ಇವೆಲ್ಲ ನೋಡ್ಕೊಂಡು ಹಂಗೆ ಬಂದು ಬಸವಣ್ಣವ್ರ ತೀರ್ಥ ಸ್ನಾನ ಮಾಡಬೇಕು. ನಮ್ಮದು ತೀರ್ಥ ಸ್ನಾನ ಆಯಿತು. ಅಲ್ಲಿ ಮೊಬೈಲು ಸ್ವಲ್ಪ ಇದು ಮಾಡಿ ಇಕ್ಕಿದ್ದೆ, ಅಲ್ಲಿ ಸ್ನಾನ ಮಾಡಿದ್ದೆಲ್ಲ ವಿಡಿಯೋ ಮಾಡೋಕೆ ಹೋಗಲಿಲ್ಲ. ಯಾಕಂದರೆ ಮೊಬೈಲ್ ಮೇಲೆಲ್ಲ ನೀರು ಬೀಳುತ್ತೆ ಅಂತೇಳಿ ಮೊಬೈಲ್ ಜೋಬಲ್ಲಿ ಇಟ್ಕೊಂಡಿದ್ವಿ. ಮತ್ತು ಜನ ಜಾಸ್ತಿ ಇರೋದ್ರಿಂದ ಅಲ್ಲಿ ವಿಡಿಯೋ ಮಾಡೋಕ್ಕೂ ಬಿಡಲಿಲ್ಲ. ಸ್ನಾನ ಮಾಡ್ಕೊಂಡು ಈಗ ಆಚೆ ಬಂದಿದ್ದೀವಿ. ಈಗ ಇಲ್ಲಾಸಿ ಇಲ್ಲಿ ಬಂದು ಒಳಗೆ ಸೀದಾ ದೇವಸ್ಥಾನ ಒಳಗೆ ಹೋಗಿ ಹಿಂದಾಸೆ ಹೋಗ್ಬೇಕು. ಅದಕ್ಕೂ ದೇವಸ್ಥಾನದಲ್ಲಿ ಒಳಗೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಆಚೆ ಬಂದರೆ ಮತ್ತು ಇಲ್ಲಿ ಊಟದ ವ್ಯವಸ್ಥೆನೂ ಇರ್ತೈತೆ. ಇಲ್ಲಿ ನೋಡಿ, ಇದು ನೋಡಿದ್ರ ಆ ಕಲ್ಲು ನೀರಲ್ಲಿ ಇಟ್ಟರೆ ಮುಳುಗೋದೇ ಇಲ್ಲ ಅದು. ಅದನ್ನೆಲ್ಲ ತೆಗೆದು ತಲೆ ಮೇಲೆ ನೋಡಿ ಹಾಗೆ ಇಕ್ಕೊಂತಾರೆ. ಒಳ್ಳೇದಾಗುತ್ತಂತೆ, ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತೇಳಿ ನಮ್ಮದು ಅದೆಲ್ಲ ಮುಗೀತು. ಇವಾಗ ಮತ್ತೆ ಇದು ನೋಡಿ ವಿಗ್ರಹ ಇಲ್ಲಿ ಹತ್ತಿರದಲ್ಲಿ ಬಂದಿರೋದ್ರಿಂದ ಎಷ್ಟು ಕ್ಲೀನಾಗಿ ಕಾಣ್ತೈತೆ. ಈಗ ಹತ್ತಿರ ಬಂದಿದ್ದೀವಲ್ಲ, ಅಲ್ಲೆಲ್ಲ ಮುಗಿಸ್ಕೊಂಡು ಈಗ ಡೈರೆಕ್ಟ್ ವಿಗ್ರಹದ ಹತ್ರ ಹೋಗ್ಬೇಕು. ಇಲ್ಲಿ ನೋಡಿ ಉಪ್ಪು, ಸುಮಾರು ಜನ ಬಂದು ಇಲ್ಲೆಲ್ಲ ಪೂಜೆ ಎಲ್ಲ ಮಾಡಿ ಉಪ್ಪೆಲ್ಲ ಹಾಕಿರೋದು. ಇವೆಲ್ಲ ಉಪ್ಪು ಇವು ನೋಡಿ, ಎಷ್ಟು ಜನ ಬಂದು ಪೂಜೆ ಮಾಡ್ತಾರೆ, ಎಷ್ಟು ಜನ ಇಲ್ಲಿ ಉಪ್ಪು ಹಾಕಿದ್ದಾರೆ. ಇಲ್ಲಿ ಬಂದು ಅದೇನೋ ಉಪ್ಪು 3 ಸಲ ಹಿಂಗೆ ಹಾಕಬೇಕು ಅನ್ನೋದೇನೋ ವಾಡಿಕೆ ಐತೆ, ಹಾಕ್ತಿದ್ದಾರೆ. ಒಟ್ಟಿನಲ್ಲಿ ಎಲ್ಲರಿಗೂ ಒಳ್ಳೇದು ಆಗಿದೆ ಅಂತ ಹೇಳಿದ್ದಾರೆ. ನಮಗೂ ನಮ್ಮ ಮಿಸ್ಸಸ್ಸು ಸುಮಾರು ಸಲ ಪ್ರತಿ ಭಾನುವಾರ ಹೋಗಿ ಹೋಗಿ ಪೂಜೆ ಮಾಡ್ಕೊಂಬರ್ತಾರೆ. ಕೆಲವೊಂದು ಕೆಲಸ ನಮಗೂ ಒಳ್ಳೇದಾಗಿದೆ, ಆಗಿಲ್ಲ ಅಂತ ಹೇಳ್ಬಾರ್ದು. ನಮಗೂ ಒಂದು ಒಳ್ಳೆ ಕೆಲಸ ಆಗಿದ್ದಾವೆ, ಹಂಗಾಗಿ ನಾವು ಕಂಟಿನ್ಯೂ ಹೋಗಿ ಬರ್ತಾಯಿದ್ದೀವಿ. ನಾನು ಇವತ್ತು ನನಗೆ ಟೈಮ್ ಸಿಕ್ಕಿದ್ದಕ್ಕೆ ನೋಡಿ ಇದು ಉಪ್ಪು ನಾನು ಹಾಕ್ತಿರೋದು.
ನನಗೆ ಟೈಮ್ ಸಿಕ್ಕಿರೋದಕ್ಕೆ ಈ ಸಲ ನಾನು ಹೋಗಿದ್ದೀನಿ. ಪ್ರತಿ ಭಾನುವಾರ ನಮ್ಮ ಮಿಸ್ಸಸ್ಸು ಒಂದು ಭಾನುವಾರನೂ ಮಿಸ್ ಮಾಡ್ದೇ ಹೋಗಿ ಬರ್ತಾರೆ, ಇಲ್ಲಿ ಪೂಜೆ ಮಾಡ್ಕೊಂಡು ಬರ್ತಾರೆ. ನೋಡಿ ಇಲ್ಲಿ ಕರ್ನಾಟಕದ ಇದು ಬೇರೆ ಹಾಕಿದ್ದಾರೆ. ಇಲ್ಲಿ ಫೋಟೋ ಶೂಟ್ ಮಾಡೋಕ್ಕಂತ ಜಾಗ ಮಾಡಿದ್ದಾರೆ ಇಲ್ಲಿ. ಅಲ್ಲಿ ನಿಂತ್ಕೊಂಡು ಫೋಟೋ ಶೂಟ್ ಮಾಡೋದು ಇದು ನೋಡಿ, ಅಲ್ಲಿ ನಿಂತ್ಕೊಂಡು ಫೋಟೋ ಹೊಡ್ಕೊಳ್ಳೋದೆಲ್ಲ ಹೊಡ್ಕೋಬೋದು ಇಲ್ಲಿ. ಆದರೆ ಇನ್ನೂ ಕೆಲಸ ಬೇಜಾನಿದೆ. ಚಾಮುಂಡೇಶ್ವರಿ ಹಿಂದ್ಗಡೆ ನೀರು ಫಾಲ್ಸ್ ಥರ ಬರೋ ಥರ ಎಲ್ಲ ಮಾಡ್ತಾರಂತೆ. ಅದೆಲ್ಲ ಫೋಟೋಸಲ್ಲಿ ಹಾಕಿದ್ದಾರೆ. ಆ ಥರ ಎಲ್ಲ ಫಾಲ್ಸ್ ಥರ ಬರಬೇಕು ಹಿಂದ್ಗಡೆ, ಆ ಥರ ಮಾಡೋದೆಲ್ಲ ಐತೆ. ಇನ್ನೂ ಕೆಲಸ ಕಂಪ್ಲೀಟ್ ಆಗಿಲ್ಲ. ಆದರೆ ನೋಡಿ ಎಷ್ಟು ಜನ ಇದ್ದಾರೆ ಅನ್ನೋದು ನೋಡಿದ್ರೆ ಇಲ್ಲಿಂದ ಕಾಣ್ತಿದೆಯಾ ಎಷ್ಟು ಜನ ಇದ್ದಾರೆ ಅಂತ.
ಇನ್ನೊಂದು 2 ನಿಮಿಷ ಎಲ್ಲ ಕವರ್ ಮಾಡ್ಕೊಂಬಿಟ್ಟು.
ಪ್ರತಿ ಭಾನುವಾರ ಇಷ್ಟು ರಶ್ ಇದ್ದೇ ಇರ್ತೈತೆ. ಇದು ನೋಡಿ ಬಸಪ್ಪನವರ ಸನ್ನಿಧಿ, ಅಂದರೆ ಇಲ್ಲಿ ಬಸವಣ್ಣ ಇದ್ದಾರೆ. ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಬರ್ಬೋದು. ಇಲ್ಲಿ ಬನ್ನಿ ತೋರಿಸ್ತೀನಿ, ಒಳಗಡೆ ಹೋಗೋಣ. ಫಸ್ಟು ಇಲ್ಲಿ ಆಚೆ ಎಲ್ಲ ನೋಡ್ಕೊಂಡು ಬಸಪ್ಪನ ಸನ್ನಿಧಿ ಒಂದು ಮುಗಿಸ್ಕೊಂಡು ಬಂದರೆ ಆಯ್ತು. ಇದು ಬಸ್ಸು. ಇಲ್ಲಿ ದೇವರು ನಿಮ್ಗೆ ಎಲ್ಲಿ ಯಾವ ಊರಿಗೆ ಬೇಕಾದ್ರೂ ದೇವರು ಕರ್ಕೊಂಬರ್ತಾರಲ್ಲ, ಅದಕ್ಕಂತ ಬಸ್ ಮಡಿಕೊಂಡಿದ್ದಾರೆ. ಯಾವ ಊರಿಗಿದ್ರು ಆ ಬಸ್ಸಲ್ಲಿ ದೇವ್ರು ಕರ್ಕೊಂಬರ್ತಾರೆ. ಕೆಲವೊಂದು ಊರಿನವ್ರು ಈಗ ನಮ್ಮ ಮನೆಗೆ ದೇವ್ರು ಕರ್ಬೇಕು ಅಂತ ಕರೆಸ್ತೀವಲ್ಲ, ಹಂಗೇನಾರು ಕರ್ಕೊಂಬರ್ಬೇಕಾದ್ರೆ ಆ ಬಸ್ಸಲ್ಲೇ ಕರ್ಕೊಂಬರೋದು. ಅದಕ್ಕಂತ ಇದರಿಂದನೇ ದೇವಸ್ಥಾನ ಕಡೆಯಿಂದನೇ ಬಸ್ ಬೇರೆ ಇದೆ. ನೋಡಿ ಹೆಂಗೆ ಕಾಣ್ತಿದೆ ಇದು. ಇದು ಬಂದ್ಬಿಟ್ಟು ವಿಗ್ರಹ ಬಂದ್ಬಿಟ್ಟು ಟೋಟಲು 35 ಟನ್ ಇದೆ ಅಂತೆ, 35 ಟನ್ನು. ಫೈನಲ್ಲಾಗಿ ಎಲ್ಲ ದರ್ಶನ ಮುಗಿಸ್ಕೊ ಬಂದಾದ್ಮೇಲೆ ನೋಡಿ ಬಸವಣ್ಣನ ದರ್ಶನ ಮಾಡೋಕೆ ಬಂದಿದ್ದೀವಿ ಇಲ್ಲಿ. ಇದೇ ಲಾಸ್ಟು. ಇಲ್ಲಿ ದರ್ಶನ ಮಾಡ್ಕೊಂಡು ಆರಾಮಾಗಿ ಇಲ್ಲಿಂದ ಹೋಗ್ತಾ ಇರೋದೇನೆ. ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದಿರೋ ನೋಡಿ, ಎಲ್ಲರೂ ಬಂದು ನೋಡಿದ್ರೆ ಆಶೀರ್ವಾದ ತಗೋತಿದ್ದಾರೆ. ಇಲ್ಲಿ ಕಾಣಿಕೆ ಕೊಡೋರು ಕೊಡ್ಬೋದು, ಹಂಗೆ ಆಶೀರ್ವಾದ ತಗೊಂಡು ಹೋಗೋರು ಹೋಗ್ಬೋದು, ಕೊಡಲೇಬೇಕನ್ನೋದೇನು ಇಲ್ಲ. ನೋಡಿ ಇಲ್ಲಿ ಪಕ್ಕದಲ್ಲಿ ನಿಂತಿದ್ದಲ್ಲ ಇವರೇ ನಮ್ಮ ಮಿಸ್ಸಸ್ಸು. ಸುಮಾರು ಜನ ನಿಮ್ಮ ಫ್ಯಾಮಿಲಿ ತೋರಿಸಿ ತೋರಿಸಿ ಅಂತಿದ್ರಲ್ಲ, ನನಗೆ ಫ್ಯಾಮಿಲಿ ಅಂದರೆ ನಾನು ನಮ್ಮ ಮಿಸ್ಸಸ್ ಇಬ್ಬರೇ. ಮಕ್ಕಳ ಭಾಗ್ಯ ಅಂತೂ ಸದ್ಯಕ್ಕೆ ಅಂತೂ ಇಲ್ಲ, ಮುಂದೆ ಆಗುತ್ತೆ ಅಂತ ಇದ್ದೀವಿ, ನೋಡೋಣ. ಸದ್ಯಕ್ಕಂತೂ ಇರೋದು ನಾವಿಬ್ಬರೇ. ಮತ್ತು ನಮ್ಮ ಅಣ್ಣ ತಮ್ಮಂದಿರು ತಂದೆ ಇಲ್ಲ ತಾಯಿ ಎಲ್ಲ ಬೆಂಗಳೂರಲ್ಲಿರೋದು. ನಾನು ನಮ್ಮ ಮಿಸ್ಸಸ್ ಮಾತ್ರ ಸಪ್ರೇಟಾಗಿದ್ದೀವಿ ಇಲ್ಲಿ ನೆಲಮಂಗಲದಲ್ಲಿ. ಬನ್ನಿ, ದೇವ್ರ ದರ್ಶನ ಎಲ್ಲ ಆಯಿತು. ಇಲ್ಲಿ ದೇವ್ರ ದರ್ಶನ ಇಲ್ಲಿಂದ ಹೊರಡೋಣ. ಮತ್ತು ನಿಮಗೆ ಯಾರಿಗಾದರೂ ಈ ದೇವಸ್ಥಾನಕ್ಕೆ ಕಾಣಿಕೆ ಹಾಕ್ಬೇಕಂದ್ರೆ ವಿಡಿಯೋ ಲಾಸ್ಟಲ್ಲಿ ಸ್ಕ್ಯಾನರ್ ಹಾಕಿರ್ತೀನಿ, ಅಲ್ಲಿ ಸ್ಕ್ಯಾನ್ ಮಾಡಿ ನೀವು ದೇವಸ್ಥಾನಕ್ಕೆ ಯಾವುದೇ ಥರದ ಕಾಣಿಕೆ ಹಾಕ್ಬೇಕಾದ್ರೂ ಹಾಕ್ಬೋದು.
ನಾನು ಹೊಡ್ಕೊಂತೀನಿ.
ಬರೋರಿದ್ದರೆ ದೇವಸ್ಥಾನದ ನಾನು ನಿಮಗೆ ಲೊಕೇಶನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಲೊಕೇಶನ್ ಹಾಕಿರ್ತೀನಿ, ಎಲ್ಲನೂ ಹಾಕಿರ್ತೀನಿ. ನೀವು ಬಂದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ಅಲ್ಲಿ ಲಿಂಕಲ್ಲಿ ಹಾಕಿರ್ತೀನಿ, ಅವನ್ನೆಲ್ಲ ಸರ್ಚ್ ಮಾಡಿ ನೋಡಿ. ಒಟ್ಟಿನಲ್ಲಿ ಒಳ್ಳೇದಾಗುತ್ತಂತ ತಿಳ್ಕೊಂಡಿದ್ದೀನಿ. ನಮಗೂ ಒಂದು ಸ್ವಲ್ಪ ಆಗಿದೆ ಒಳ್ಳೇದು, ಒಂದೆರಡು ಆಗಿದೆ ಸದ್ಯಕ್ಕೆ. ಹಂಗಾಗಿ ನಾವು ಪರ್ಮನೆಂಟಾಗಿ ಇಲ್ಲಿ ಬರ್ತಾಯಿದ್ದೀವಿ. ನಿಮಗೂ ಏನಾದ್ರು ಕಷ್ಟ ಏನಾರು ಇದ್ದರೆ ಒಳ್ಳೇದಾಗಬೇಕಂದ್ರೆ ಆರಾಮಾಗಿ ದೇವಸ್ಥಾನ ಬಂದು ದರ್ಶನ ಮಾಡ್ಕೊಂಡು ಹೋಗಿ.
ನೋಡಿ ಸ್ನೇಹಿತರೆ, ದೇವಸ್ಥಾನದ ಫುಲ್ಲು ಇದಿದೆ ನೋಡಿ ಇಲ್ಲಿ. ಶ್ರೀ ಚಾಮುಂಡೇಶ್ವರಿ ಬಸಪ್ಪನವರ ಪುಣ್ಯಕ್ಷೇತ್ರ, ಕ್ಷೇತ್ರ ಗೌಡಗೆರೆ, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ ಅಂತೇಳಿ. ನೋಡಿ, ಹಿಂದ್ಗಡೆ ನಿಮ್ಗೆ ಇದು ಕಾಣ್ತಿರ್ಬೋದು ಫಾಲ್ಸ್ ಥರ. ಈ ಥರ ಎಲ್ಲ ಇನ್ನೂ ಕಂಪ್ಲೀಟ್ ಆಗಬೇಕು, ಇನ್ನೂ ರೆಡಿ ಆಗಿಲ್ಲ. ಇವೆಲ್ಲ ರೆಡಿ ಆದಮೇಲೆ, ಫಾಲ್ಸ್ ಥರ ಎಲ್ಲ ಓಕೆ ಆದಮೇಲೆ ಒಂದ್ಸಲಿ ಬಂದು ಕ್ಲೀನಾಗಿ ವೀಡಿಯೋ ಮಾಡ್ಕೊಂಡು ಹೋಗೋಣ. ಸದ್ಯಕ್ಕೆ ಇಷ್ಟು ವಿಡಿಯೋ ಇದೆ. ಇಲ್ಲಿ ನೋಡಿ ಸ್ನೇಹಿತರೆ, ವಿಶ್ವದ ಅತಿ ಎತ್ತರದ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಪಂಚಲೋಹ ವಿಗ್ರಹ. ನಿತ್ಯ ಅನ್ನದಾಸೋಹಕ್ಕೆ ಸಹಕರಿಸಿ. ಕ್ಷೇತ್ರ ದಿನದ 24 ಗಂಟೆಯೂ ನಿತ್ಯ ನಿರಂತರ ಊಟ, ಅಂದರೆ ಊಟದ ವ್ಯವಸ್ಥೆ 24 ಗಂಟೆನೂ ಇರುತ್ತೆ. ಮತ್ತು ಇಲ್ಲಿ QR code ಇದೆ ನೋಡಿ, ಈ ಉಂಡಿ ಅಂತೇಳಿ. ನೀವು ಇದಕ್ಕೆ ಸ್ಕ್ಯಾನ್ ಮಾಡಿ ನೀವು ಯಾರೇ ಭಕ್ತಾದಿಗಳು ಏನೇ ದೇವಸ್ಥಾನಕ್ಕೆ ಕಾಣಿಕೆ ಹಾಕ್ಬೇಕಂದ್ರೆ ಇಲ್ಲಿ ಹಾಕ್ಬೋದು. ಆಮೇಲೆ ನೋಡಿ, ಇದು ಚಾಮುಂಡೇಶ್ವರಿ ವಿಗ್ರಹ ಐತಲ್ಲ, ಇದು ವಿಗ್ರಹ ಮಾಡಿದ್ದು ಭಾಳ ವಿಚಿತ್ರ. ಅಂದರೆ ಅಲ್ಲಿ ಹೇಳೋದು ನೋಡಿ ಕೇಳಿದಾಗ ಭಾಳ ವಿಚಿತ್ರ ಅನಿಸ್ತು. ಯಾಕಂದರೆ ಇದು ಬಂದ್ಬಿಟ್ಟು 35 ಟನ್ ಇದೆ ಅಂತೆ, ಅಂದರೆ 35,000 kg ಇದೆ ಅಂತೆ ತೂಕ ವಿಗ್ರಹದ್ದಿದು. ಇದು ಬಂದು ಪಂಚಲೋಹದಲ್ಲೇ ಮಾಡಿರೋದು. ಪಂಚಲೋಹ ಮತ್ತು ಇನ್ನೊಂದು ಏನಪ್ಪ ಅಂದರೆ ಇದು ಲೋಹಗಳು, ಪಂಚಲೋಹ ಏನಿದೆಯಲ್ಲ ಪ್ರತಿಯೊಂದು ಇಡೀ ಗ್ರಾಮಸ್ಥರು ಸೇರಿ ಮನೇಲಿ ಹಳೇದಿರುವ ಪಂಚಲೋಹ ಪಾತ್ರೆ ಇರ್ಬೋದು, ಹಿತ್ತಾಳೆ ಪಾತ್ರೆ, ತಾಮ್ರದ ಏನೇ ವಸ್ತು ಇರ್ಬೋದು, ಮತ್ತು ಕಬ್ಬಣ ಅವು ಇವೆಲ್ಲ ಏನೈತಲ್ಲ ಎಲ್ಲ ಅಕ್ಕಪಕ್ಕ ಇಡೀ ನೆರೆ ಮನೆ ಊರಿನವರೆಲ್ಲ ಸೇರಿ ಮನೇಲಿರೋ ವಸ್ತೆಲ್ಲ ತಗೊಬಂದು ಸಂಗ್ರಹಿಸಿ ಮಾಡಿರೋ ವಿಗ್ರಹ ಇದು. 35 ಟನ್ ಇದೆ ಅಂತೆ. ಸರಿ, ಉದ್ದ ಬಂದ್ಬಿಟ್ಟು 60 ಅಡಿ ಎತ್ತರ ಐತಂತೆ. ಪ್ರಪಂಚದ ಅತಿ ಎತ್ತರದ ಪಂಚಲೋಹದ ವಿಗ್ರಹ ಅಂತೇಳಿ ಹೆಗ್ಗಳಿಕೆ ಆಗಿದೆ ಇದು. ಬನ್ನಿ, ಹಿಂದ್ಗಡೆ ನಿಮಗೆ ಕಾಣ್ತಿರ್ಬೋದು ಬಿಲ್ಡಿಂಗ್ ಅರ್ಧ ಕಂಪ್ಲೀಟ್ ಆಗಿದೆ, ಇನ್ನೂ ಅರ್ಧ ಆಗಬೇಕು. ಅದೆಲ್ಲ ಆಗಿ ಫಾಲ್ ಸಿಸ್ಟಮ್ ಮಾಡ್ತಾರೆ. ಆದಮೇಲೆ ಒಂದ್ಸಲಿ ಬರೋಣ. ಈ ದೇವಸ್ಥಾನದ ಬಗ್ಗೆ ನನಗೆ ಗೊತ್ತಿರೋಷ್ಟು ತಿಳ್ಕೊಂಡ್ರಷ್ಟು ತಿಳಿಸಿದ್ದೀನಿ, ನೋಡ್ಕೊಳ್ಳಿ. ಯಾರಿಗೆ ಬರುವ ಆಸೆ ಇದ್ದರೆ ಬಂದು ಒಂದ್ಸಲಿ ದರ್ಶನ ಮಾಡ್ಕೊಂಡೋಗಿ. ಮತ್ತು ವಿಡಿಯೋ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಗೊತ್ತಾಗಲಿ ದೇವಸ್ಥಾನದ ಬಗ್ಗೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಇದರಲ್ಲಿ ನಿಮಗೆ ಲಿಂಕ್ ಹಾಕಿರ್ತೀನಿ, ನೀವು ಅಲ್ಲಿ ಹೋಗಿ ಕ್ಲೀನಾಗಿ ಸರ್ಚ್ ಮಾಡ್ಕೋಬೋದು. ಈ ತಾಯಿ ಚಾಮುಂಡೇಶ್ವರಿ ಆದಷ್ಟು ಎಲ್ಲರೂ ಒಂದ್ಸಲಿ ಬಂದು ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡಿ. ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದವರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.